ನಮಸ್ಕಾರ ಎಲ್ಲ ಪ್ರೀತಿಯ ಕರ್ನಾಟಕದಲ್ಲಿರೋ ಚಾಲಕ ಮಿತ್ರರಿಗೆ ಜೈ ಕನ್ನಡಾಂಬೆ ಮಹಾಸೇನೆಯಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡುವ ನಮಸ್ಕಾರಗಳು. ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಚಾಲಕರಿಗೂ ಮುಟ್ಟುವಂಥ ಕೆಲಸ ಮಾಡಿ, ಮತ್ತು ಇದಕ್ಕೆ ಸಂಬಂಧಪಟ್ಟವರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಏನಪ್ಪ ವಿಷಯ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಎಮ್ ಎಲ್ ಎ ಎಂ ಪಿಗಳಿದ್ದಾರೆ, ಅವರೆಲ್ರಿಗೂ ಇವತ್ತೊಂದು ದಿನ ನೀವು ಚಾಲಕರುಗಳು ಕೇಳ್ತೀರಾ, ನೀವು ಸಂಘ ಸಂಸ್ಥೆಯವರೆಲ್ಲ ಏನು ಮಾಡ್ತಾಯಿದ್ದೀರಾ, ಬೈಕ್ ಟ್ಯಾಕ್ಸಿನ ನಿಲ್ಸೋಕ್ಕಾಗಲಿಲ್ವಲ್ಲ ನಿಮ್ಗಳ ಕೈಲಿ ಅಂತ. ನಾವು ಕೇಳೋದು, ನೀವೆಲ್ಲ ಎಷ್ಟು ಜನಕ್ಕೆ ಸಪೋರ್ಟ್ಗಳನ್ನ ಮಾಡಿದ್ದೀರಾ? ಹೋರಾಟಗಳನ್ನ ಮಾಡೋರು ಬರೀ ನಿಷ್ಠಾವಂತ ಚಾಲಕರಾ? ನೀವೆಲ್ಲ ಚಾಲಕರಲ್ವಾ? ಬರೀ ಆಟೋ ಚಾಲಕರೇ ಮಾತ್ರ ಅಲ್ಲ, ಇದು ಪ್ರತಿಯೊಬ್ಬ ಎಲ್ಲೋ ಬೋರ್ಡು ಕಾಕಿ ಡ್ರೆಸ್ ಹಾಕ್ಕೊಂಡು ಓಡಿಸೋವಂಥ ಗೂಡ್ಸ್ ಗಾಡಿ ಆಗಿರ್ಬೋದು, ಕಾರು ಚಾಲನೆ ಮಾಡುವಂಥ ಟ್ಯಾಕ್ಸಿ ಡ್ರೈವರ್ಗಳು, ಟೆಂಪೋದವರು ಎಲ್ರಿಗೂ ಸೇರಿಸಿ ಹೇಳ್ತಾ ಇರೋದು. ನೀವೆಲ್ಲ ಡ್ರೈವರ್ಗಳಲ್ವಾ? ನೀವೆಲ್ಲ ಇದರಲ್ಲಿ ಅನ್ನ ತಿಂತಲ್ವಾ? ನಿಮಗೆ ಕೇಳೋ ಅಂಥ ಹಕ್ಕಿಲ್ವಾ? ಸಂಘ ಸಂಸ್ಥೆಗಳವ್ರಿಗೆ ದೂರ್ತಿರಲ್ಲ, ನಿಮಗೆ ಕೇಳೋ ಅಧಿಕಾರ ಇದೆಯಲ್ಲ, ಓಟ್ ಹಾಕಿ ಗೆಲ್ಸಿದಿರಲ್ಲ ಎಮ್ ಎಲ್ ಎ ಎಂ ಪಿಗಳು, ಯಾರು ಚಾಲಕರುಗಳ ಪರವಾಗಿ ಧ್ವನಿಯನ್ನು ಎತ್ತಿದ್ದಾರೆ? ಅದನ್ನು ಕೇಳಬೇಕಾದ್ರೂ ನೀವು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲೇ ಕೇಳಿ. ನಿಮಗೆ ಆ ಧೈರ್ಯ ಇಲ್ವೇ ಹೇಳಿ? ಮಾತೆತ್ತರೆ ಸಂಘ ಸಂಸ್ಥೆಯವರು ಸಂಘ ಸಂಸ್ಥೆಯವರು ಅಂತ ಹೇಳ್ತಿರಲ್ಲ, ನಿಮಗೆ ಆ ಧೈರ್ಯ ಇಲ್ವಾ? ರಾಜ್ಯಾದ್ಯಂತ ತಾಲೂಕು ಜಿಲ್ಲೆಗಳಲ್ಲಿರೋಂಥ ಡ್ರೈವರ್ಗಳಿಗೆ ನಾನು ಕೇಳ್ತಾ ಇರೋದು. ನಿಮಗೆ ಕೇಳೋಕ್ಕಾಗಲಿಲ್ಲ ಅಂದರೆ ನಮ್ಮ ಹೆಣ್ಣು ಮಕ್ಕಳು ಡ್ರೈವರ್ಗಳು ಕೇಳ್ತಾರೆ ಕಣ್ರಿ. ಎಷ್ಟೋ ಜನ ಡ್ರೈವರ್ಗಳು ಹೆಣ್ಮಕ್ಳುಗಳು ಇದ್ದಾರೆ ಅಂತ ಬಳೆ ತೊಟ್ಕೊಂಡಿರೋ ಡ್ರೈವರ್ಗಳೇ ಕೇಳೋ ಅಂಥ ಟೈಮಲ್ಲಿ ನೀವು ಏನಿಲ್ಲ, ಬರೀ ಸಂಘ ಸಂಸ್ಥೆಯವ್ರಿಗೆ ಕೇಳ್ತಾರೆ ಈ ಪ್ರಶ್ನೆನ. ನಿಮ್ಮ ಎಂ ಪಿ ಎಮ್ ಎಲ್ ಎಗಳು ಯಾರು ನಿಮ್ಮ ಪರವಾಗಿ ಹೋರಾಟಗಳನ್ನ ಮಾಡಿದ್ದಾರೆ? ಈ ಒಂದು ಬೈಕ್ ಟ್ಯಾಕ್ಸಿ ಪರವಾಗಿ ಯಾರು ಮಾತಾಡ್ತಾ ಇದ್ದಾರೆ, ವಿರುದ್ಧವಾಗಿ ಯಾರು ಮಾತಾಡ್ತಾ ಇದ್ದಾರೆ ಅಂತ ಅವ್ರುಗಳಿಗೆ ಕೇಳಿ. ಯಾಕೆ ನ್ಯಾಯ ಸಿಗ್ತಾಯಿಲ್ಲ? ನಿಮ್ಮ ಮನೇಲಿ ಹೆಣ್ಣು ಮಕ್ಕಳು ಮಕ್ಕಳುಗಳಿಗೆ ಅನ್ಯಾಯ ಆಗ್ತಾ ಇದೆ. ಇದ್ರ ಬಗ್ಗೆ ಧ್ವನಿಯನ್ನು ಎತ್ತಬೇಕಾದವರು ಪ್ರತಿಯೊಬ್ಬ ಡ್ರೈವರ್ಗಳು. ನಿಮ್ಮ ಕುಟುಂಬಕ್ಕೆ ಇದು ಅನ್ಯಾಯ ಆಯ್ತಿರೋದು, ಬರೀ ಬೇರೆ ಸಂಘ ಸಂಸ್ಥೆಯವ್ರಿಗಲ್ಲ. ಎಲ್ಲರೂ ಇಲ್ಲಿ ಮುಖ್ಯನೇ. ಇದು ನಿನ್ನ ಮನೆಗೆ ಆಗ್ತಾರ ಅನ್ಯಾಯ ಕಣೆಯ ಡ್ರೈವರ್ಗಳೇ. ಬರೀ ಸಂಘ ಸಂಸ್ಥೆಯವ್ರು ಏನು ಮಾಡ್ತಾ ಇದ್ದೀರಾ, ಆ ಸಂಘದವ್ರು ಏನು ಮಾಡೋರು, ಈ ಸಂಘದವ್ರು ಏನು ಮಾಡೋರು ಅಂತಿರಲ್ಲ. ನಿನ್ನ ಹೆಂಡತಿ ಮಕ್ಕಳನ್ನ ಸಾಕೋದು ನಿನ್ನ ಈ ದುಡಿಮೆಯಿಂದ, ಆಟೋ ಆಗಲಿ ಕಾರೇ ಆಗಿರಲಿ, ನಿನ್ನ ದುಡಿಮೆಗೆ ಏಟ್ ಬೀಳ್ತಾ ಇರಬೇಕಾದ್ರೆ ನೀನು ಇದಕ್ಕೆ ಧ್ವನಿ ಎತ್ತಬೇಕು. ಈ ಒಂದು ಧ್ವನಿ ಎತ್ತೋ ಅಂಥ ಕಾರ್ಯಕ್ರಮ ನೀನು ಮಾಡಲಿಲ್ಲ ಅಂತ ಅಂದಾಗ ಏನಕ್ಕೆ ಓಟ್ ಹಾಕಿ ಏನು ಪ್ರಯೋಜನ? ಓಟ್ ಹಾಕಿ ಏನು ಪ್ರಯೋಜನ ಹೇಳು? ಹಾಂ, ಜನಸಾಮಾನ್ಯರಿಗೆ ನ್ಯಾಯ ಒದಗಿಸ್ಕೊಳ್ಬೇಕಾದವರು ಎಮ್ ಎಲ್ ಎ ಎಂ ಪಿಗಳು. ಅವ್ರಿಗೇನಾರು ಪ್ರಶ್ನೆ ಮಾಡಿದ್ದೀರಾ? ಈ ಸಂಘ ಸಂಸ್ಥೆಯವ್ರಿಗೆ ಮಾಡೋ ಪ್ರಶ್ನೆಗಳನ್ನ ನೀವು ಎಮ್ ಎಲ್ ಎ ಎಂ ಪಿಗಳಿಗೆ ಯಾರು ಹೋಗಿ ಕೇಳಿದ್ದೀರಾ? ನಾವು ಹೋಗಿ ಕೇಳ್ತಾ ಇದ್ದೀವಿ ಸೋಮವಾರ, ನಮಗೆ ಅನ್ಯಾಯ ಆಗಿದೆ, ನ್ಯಾಯ ದೊರಕಿಸ್ಕೊಡಿ ಅಂತ. ನಿಮ್ಮಲ್ಲಿ ರಾಜ್ಯಾದ್ಯಂತ ಇರೋವಂಥ ಪ್ರತಿಯೊಬ್ಬ ಚಾಲಕರಿಗೂ ಕೇಳ್ತಾ ಇರೋದು, ನಿಮ್ಮಲ್ಲಿ ಆ ತಾಕತ್ತಿಲ್ವಾ ಕೇಳೋ ಅಂಥ ತಾಕತ್ತು? ಸಂಘ ಸಂಸ್ಥೆ ಅಂತ ಇರೋದು ಎಲ್ಲರೂ ಒಗ್ಗಟ್ಟಾಗಿ ಏನಂದ್ರೆ ಒಂದು ಆಕ್ಸಿಡೆಂಟ್ ಆದಾಗ ಒಂದು ಬ್ಲಡ್ ಆಗಿರ್ಬೋದು, ಒಬ್ಬ ಡ್ರೈವರ್ ಸತ್ತಾಗ ಅವ್ನ ಮನೆಗೆ ಏನಾರು ಒಂದು ಹೆಲ್ಪಿಂಗ್ ಮಾಡೋದಕ್ಕೆ ಅಂತ ಇರೋದು ಸಂಘ ಸಂಸ್ಥೆ. ಇದಕ್ಕೆಲ್ಲ ಐದು ವರ್ಷ ಆಡ್ಬಿಟ್ಟು ಹೋಗ್ತಾರೆ ಅನ್ನೋದ್ರ ಬದಲು ನಿಮ್ಮಲ್ಲಿ ಆ ಧೈರ್ಯ ಬರಬೇಕು. ನಿಮ್ಮಲ್ಲಿ ಆ ಧೈರ್ಯ ಅನ್ನೋದು ಬಂದಾಗ ಕೇಳ್ಬೋದು. ಬ್ರಿಟಿಷರು ಗನ್ ಹಿಡ್ಕ ಬಂದಾಗಲೇ ಇಲ್ಲಿರೋ ಅಂಥ ಎಷ್ಟೋ ಅಂತ ಹೋರಾಟಗಾರರುಗಳು ಎದೆ ಮೆಟ್ಟಿ ಹೋರಾಟಗಳನ್ನ ಮಾಡಿದ್ದಾರೆ. ನಿಮಗೆ ನಿಮ್ಮ ಮನೆ ಉಳಿಸ್ಕೊಳ್ಳೋದಕ್ಕೆ, ನಿಮಗೆ ನ್ಯಾಯ ತೀರ್ಮಾನ ಮಾಡೋದಕ್ಕೆ ಒಬ್ರಿಗೆ ಕೇಳೋಕ್ಕೆ ಆಗಲ್ಲ, ಭಯ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ? ಇನ್ನು ಮುಂದೆ ಈ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ. ಹೈಕೋರ್ಟಲ್ಲಿರೋ ಅಂಥ ಎಲ್ಲ ನ್ಯಾಯಾಧೀಶರುಗಳಿಗೆ ಮತ್ತು ಲಾಯರ್ಗಳಿಗೆ ಕೇಳೋದು ಒಂದೇ ಒಂದು ಮನವಿ. ಇವತ್ತವರೆಗೂ ನೀವು ಬೈಕ್ ಟ್ಯಾಕ್ಸಿಯವರ ಪರವಾಗಿ ಮಾತಾಡ್ತಾ ಇರೋ ಅಂಥ ಲಾಯರ್ಗಳು ಕೇಳೋದು, ಎಷ್ಟು ಜನ ಡ್ರೈವರ್ಗಳಿಗೆ ನೀವು ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದೀರಾ? ಇವತ್ತೊಂದು ದಿನ ಲೋನು ಇ ಎಮ್ ಐ ಕಟ್ಟೋಕ್ಕಾಗ್ತಾಯಿಲ್ಲ. ಇದಕ್ಕೆಲ್ಲ ಯಾರ ಕಾರಣ? ಸರ್ಕಾರನೋ ಇಲ್ಲ ಕೋರ್ಟಾ? ನಮ್ಗೆ ಅದೊಂದು ಪ್ರಶ್ನೆ. ಮತ್ತು ಬೈಕ್ ಟ್ಯಾಕ್ಸಿಯಿಂದ ಬಿದ್ದಂಥ ಎಷ್ಟೋ ಕೇಸ್ಗಳು ರಿಜಿಸ್ಟರ್ ಆಗಿಲ್ಲ. ಅದನ್ನು ಬೈಕ್ ಟ್ಯಾಕ್ಸಿ ಓಡಿಸೋ ಟೈಮಲ್ಲಿ ಎಷ್ಟೋ ಜನ ಕಾಲು ಮುರ್ಕೊಂಡಿದ್ದಾರೆ, ಎಷ್ಟೋ ಪ್ಯಾಸೆಂಜರ್ಗಳು ಸತ್ತೋಗಿದ್ದಾರೆ. ಅವ್ರ ಮನೆಗೆಲ್ಲ ಪರಿಹಾರ ಯಾರು ಕೊಡ್ತಾರೆ? ಹೈಕೋರ್ಟ್ ಕೊಡುತ್ತಾ, ಸರ್ಕಾರ ಕೊಡುತ್ತಾ? ಅದನ್ನು ಸಂಬಂಧಪಟ್ಟವ್ರು ತಿಳಿಸ್ಕೊಡ್ಬೇಕು. ಈ ಒಂದು ನಿರ್ಧಾರದಿಂದ ಬೈಕ್ ಟ್ಯಾಕ್ಸಿ ಅವ್ರ ಮೇಲೆ ಹಲ್ಲೆ ಮಾಡಬೇಡಿ ಅಂತ ಹೇಳ್ತಿದ್ದೀರಲ್ಲ, ಇವತ್ತೊಂದು ದಿನ ನಮಗೆ ನ್ಯಾಯ ಕೊಡಿಸೋರು ಯಾರು? ನೀವು ಅದಕ್ಕೆ ಒಂದು ಉತ್ತರವನ್ನು ಕೊಡಬೇಕು. ಯಾರು? ಹೈಕೋರ್ಟು ನ್ಯಾಯಾಧೀಶರು, ಲಾಯರ್ಗಳು. ಇವತ್ತೊಂದಿನ ಲಕ್ಷಾಂತರ ರೂಪಾಯಿ ಬಂಡವಾಳಗಳನ್ನ ಹಾಕಿ ಎಲ್ಲೋ ಬೋರ್ಡು ಚಾಲಕರುಗಳು ಲೋನ್ ಕಟ್ಟೋಕ್ಕಾಗ್ದಲೆ ವಿಷ ಕುಡಿಯೋ ಪರಿಸ್ಥಿತಿ ಬಂದಿದೆ. ಅವ್ರ ಮನೆಗೆ ಪರಿಹಾರ ಯಾರು ಕೊಡ್ತಾರೆ? ರ್ಯಾಪಿಡೋ ಕಂಪ್ನಿಯವ್ರು ಕೊಡ್ತಾರಾ, ಊಬರ್ ಕಂಪ್ನಿಯವ್ರು ಕೊಡ್ತಾರಾ, ಸರ್ಕಾರ ಕೊಡುತ್ತಾ, ಇಲ್ಲ ಹೈಕೋರ್ಟು ಲಾಯರ್ಗಳಾದ ನೀವುಗಳು ಕೊಡ್ತೀರಾ? ಅದನ್ನು ದಯವಿಟ್ಟು ತಿಳಿಸ್ಕೊಡ್ಬೇಕು. ಹೈಕೋರ್ಟು ಲಾಯರಾರು ಕೊಡಿ. ಸರ್ಕಾರದಿಂದ ಈಗ ಏನು ನಮ್ಮ ಡ್ರೈವರ್ಗಳಿಗೆ ನಷ್ಟ ಆಗಿದೆಯೋ ಅದನ್ನು ನಾವೆಲ್ಲ ಗಾಡಿಗಳನ್ನ ಹ್ಯಾಂಡ್ ಓವರ್ ಮಾಡ್ತೀವಿ. ನಮಗೂ ವೈಟ್ ಬೋರ್ಡ್ ಮಾಡಿಕೊಟ್ಬಿಡಿ. ಹೈಕೋರ್ಟಿಂದ ನಾವು ಆದೇಶ ಕೇಳೋದಷ್ಟೇ. ನಮಗೂ ವೈಟ್ ಬೋರ್ಡ್ ಮಾಡಿಕೊಟ್ಬಿಡಿ, ನಮಗೂ ಮೀಟ್ರು ಬೇಡ, ನಾವು ಇನ್ಸೂರೆನ್ಸು ಕಟ್ಟಲ್ಲ, ಎಲ್ಲೋ ಬೋರ್ಡ್ ಇನ್ಸೂರೆನ್ಸ್ ಕಟ್ಟಲ್ಲ, ನಮಗೂ ಒಂದು ನ್ಯಾಯ ಹಾಕ್ಕೊಡಿ. ವೈಟ್ ಬೋರ್ಡು ಇರೋದೇನಕ್ಕೆ? ಓನ್ ಯೂಸ್ಗ ಇಲ್ಲ ಬಾಡಿಗೆ ಹೊಡೆಯೋದಕ್ಕೆ ಅಂತ ತಿಳುವಳಿಕೆ ಇರೋ ಅಂಥ ಎಲ್ ಎಲ್ ಬಿ ಲಾಯರ್ಗಳು ಯಾರಿದ್ದೀರಾ, ಲಾ ಓದಿರೋ ಅಂಥ ಪುಣ್ಯಾತ್ಮರು ಕರೆಕ್ಟಾಗಿ ನ್ಯಾಯ ಒದಗಿಸ್ಕೊಡ್ಬೇಕು. ನ್ಯಾಯಾಲಯದಲ್ಲಿರೋಂಥ ನ್ಯಾಯ ದೇವತೆಯ ಕಣ್ಣಿಗೆ ಕಟ್ಟಿರೋಂಥ ಕಪ್ಪು ಬಟ್ಟೆನ ತೆಗೆದು ನ್ಯಾಯನ ಕೊಡಬೇಕು.
ಎಷ್ಟು ವರ್ಷದಿಂದ ಬಡ ಆಟೋ ಚಾಲಕರುಗಳಿಗೆ ಅನ್ಯಾಯ ಆಗ್ತಾನೇ ಇದೆ. ಇದ್ರ ಪರವಾಗಿ ತಾವು ಧ್ವನಿನ ಎತ್ತದಲ್ಲೇ ಎಂ ಪಿ ಎಮ್ ಎಲ್ ಎಗಳು ನೀವೇ ಆಗಿರ್ಬೋದು, ಸರ್ಕಾರಿ ಅಧಿಕಾರಿಗಳೇ ಆಗಿರ್ಬೋದು, ಏನಕ್ಕೆ ಬಡವರು ಬರೀ ಓಟ್ ಹಾಕಕ್ಕೆ ಮಾತ್ರ ಇರೋದಾ? ಅವ್ರಿಗೆ ನ್ಯಾಯ ಬೇಡವಾ? ಏನ್ರಪ್ಪ ನೀವುಗಳು ಓಟ್ ಹಾಕಿ ಗೆಲ್ಸಿದ್ದೀರಲ್ಲ ಪುಣ್ಯಾತ್ಮರ, ಜನಸಾಮಾನ್ಯರೇ, ಆಟೋ ಚಾಲಕರು, ಕಾರ್ ಚಾಲಕರು, ಗೂಡ್ಸ್ ಗಾಡಿ ಹೊಡೆಯೋರ, ನಿಮಗೆಲ್ಲ ತಾಕತ್ತಿಲ್ವಾ ಕೇಳೋಕ್ಕೆ? ಬೇರೆದೆಲ್ಲ ಮಾತಾಡ್ತೀರಾ, ಎಲ್ಲೆಲ್ಲ ಕೂತ್ಕೊಂಡು ಹೋಗಿ ಕೇಳಿ, ಹೈಕೋರ್ಟಲ್ಲೂ ಹೋಗಿ ಕೇಳಿ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೇಳಿ, ಇವಾಗ ತೋರಿಸಿ. ಎಲ್ಲೋ ಕೂತ್ಕೊಂಡು ಮಾತಾಡೋದಲ್ಲ, ಎದುರುಗಡೆ ಹೋಗಿ ಕೇಳ್ರಪ್ಪ. ಈ ಒಂದು ವಿಡಿಯೋನ ಪ್ರತಿ ಒಂದು ಜಿಲ್ಲೆ ರಾಜ್ಯಕ್ಕೂ ಕಳಿಸಿ, ಇದ್ರ ಬಗ್ಗೆ ಸಂಬಂಧಪಟ್ಟ ಎಮ್ ಎಲ್ ಎ ಎಂ ಪಿಗಳು ಏನು ಹೇಳ್ತಾರೆ ಅಂತ ಅವ್ರ ಮುಂದೆನೇ ಕೇಳಿ. ವಿಧಾನಸೌಧದಲ್ಲಿ ಮಾತಾಡ್ತಾರೋ ಇಲ್ವೋ, ಇಲ್ಲ ಹೈಕೋರ್ಟಲ್ಲಿ ನಮ್ಮ ಪರವಾಗಿ ಮಾತಾಡ್ತಾರೋ ಇಲ್ಲ ಕಳ್ಳರುಗಳಿಗೆ ಸಪೋರ್ಟ್ ಮಾಡ್ತಾರೋ ಅಂತ ನೀವು ಕೇಳಿ. ನೀವು ಕೇಳಿದಾಗ ಅವ್ರ ಉತ್ತರ ಏನು ಬರುತ್ತೆ ಅಂತ ನೀವುಗಳು ತಿಳ್ಕೊಳ್ಳಿ. ರಾಜ್ಯಾದ್ಯಂತ ಚಾಮರಾಜನಗರದಿಂದ ಹಿಡ್ದು ಬೆಳಗಾವಿವರೆಗೂ ಇರೋ ಡ್ರೈವರ್ಗಳು ಪ್ರತಿಯೊಬ್ಬರು ನೋಡ್ಬೇಕು ಇದನ್ನ, ಸರಿನಾ? ಬರೀ ಇವತ್ತು ಬರೀ ಬೆಂಗಳೂರು ಸಿಟಿ, ಮೈಸೂರು ಸಿಟಿ ಅಂತಲ್ಲ, ತಾಲೂಕು ಜಿಲ್ಲೆಗಳಿಗೂ ಸಣ್ಣ ಪುಟ್ಟ ಗ್ರಾಮಗಳಲ್ಲೂ ಈ ಒಂದು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗೋದು ಹೋಗ್ತಾ ಇದೆ. ಬರೀ ಸಿಟಿಗಳಲ್ಲಿ ಮಾತ್ರ ಈ ಒಂದು ಸಮಸ್ಯೆ ಅಲ್ಲ, ತಿಳ್ಕೊಳ್ಳಿ. ಇವತ್ತೆಲ್ಲ ಕೂತ್ಕೊಂಡು ನಗಾಡ್ಬೋದು ನೀವು. ಇವತ್ತು ಒಬ್ರು ಮನೆಗೆ ಕಲ್ಲು ಹೊಡೆದಾಗ ನಾವು ಗಾಜಿನ ಮನೇಲಿ ಇದ್ದೀವಿ ಅನ್ನೋದನ್ನ ಮರಿಬೇಡಿ. ನಾಳೆ ದಿನ ನಿಮ್ಮ ಮನೆಗೂ ಬೀಳೋಕ್ಕಿಂತ ಮುಂಚೆ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಡ್ರೈವರ್ಗಳು ಎಚ್ಚರಿಕೆಯಿಂದ ಆಟೋ, ಕಾರು, ಕ್ಯಾಬು ಏನು ಓಡಿಸ್ತಾ ಇದ್ದೀರೋ ನಿಮ್ಮ ನಿಮ್ಮ ಎಂ ಪಿ ಎಮ್ ಎಲ್ ಎಗಳು ಕೇಳಿ ಕೇಳಿ ಲಾಯರ್ಗಳಿಗೆ. ಇಷ್ಟು ದಿನ ಬೈಕ್ ಟ್ಯಾಕ್ಸಿಲಿ ಬಿದ್ದು ಸತ್ತಂಥವ್ರಿಗೆ ಪರಿಹಾರ ಕೊಡ್ತಾರಾ, ಇಲ್ಲ ಆಟೋಗೆಲ್ಲ ಬಂಡವಾಳ ಹಾಕಿರೋರಿಗೆಲ್ಲ ಯಾರು ಪರಿಹಾರ ಕೊಡ್ತಾರೆ ಅಂತ ನೀವುಗಳೇ ಕೇಳಿ. ನಿಮ್ಮಲ್ಲಿ ಆ ಧೈರ್ಯ ಅನ್ನೋದಿದ್ರೆ ಕೇಳಿ, ಇಲ್ಲ ಅಂದರೆ ಸುಮ್ಮನೆ ಆಗ್ಬಿಡಿ. ಧೈರ್ಯವಂತರಾದಂಥ ಚಾಲಕರುಗಳು ಮಾತ್ರ ಹೋರಾಟಗಳನ್ನ ಮಾಡೋದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.